Hi hello, welcome to Grace Waves channel. ಇದನ್ನು ನೋಡಿ, ಎಲ್ಲ ನಮ್ಮ ತೋಟದಿಂದ ತೊಗೊಬಂದಿರೋದು. ಬಾಳೆಕಾಯಿ ಇರ್ಬೋದು, ಮಾವಿನ ಹಣ್ಣು, ಮತ್ತು ಇದು ದಂಟಿನ ಸೊಪ್ಪು. ಇದು ತುಂಬ ಚೆನ್ನಾಗಿದೆ ದಂಟಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ನುಗ್ಗೆಕಾಯಿ, ಬೇಲ್ದಂಡು ಕೂಡ ಇದೆ. ಇದೊಂದು ಸಲ ಬೇಲ್ದಂಡು ನಾನು ಇದು ಜ್ಯೂಸ್ ಯಾವ ಥರ ಮಾಡೋದು ಅಂತೇಳ್ಬಿಟ್ಟು ನಿಮಗೆ ತೋರಿಸ್ಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ ನೋಡಿ ಇಷ್ಟೆಲ್ಲ. ಕ್ಯಾಬೇಜ್ ಇದೆ, ಇದ್ರದ್ದು ನಾವು ಬಸ್ಸಾರು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಹುಣಸೆ ಚಿಗುರು ತೊಗೊಬಂದಿದ್ದಾರೆ. ಹುಣಸೆ ಚಿಗುರು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಇದು ಹುಣಸೆಕಾಯಿ, ಹುಣಸೆ ಮರ ಮಾತ್ರ ಗೊತ್ತಿದೆ, ಆದರೆ ಅದು ಚಿಗುರನ್ನು ಕೂಡ ಯೂಸ್ ಮಾಡ್ತಾರೆ. ನೋಡಿ ಇಲ್ಲಿ ಚಿಗುರು ಇದೆ. ಇದರಿಂದ ನಾನು ಒಂದು ಚಟ್ನಿ ರೆಡಿ ಮಾಡ್ತೀನಿ ಇವಾಗ. ನೋಡಿ ಇಲ್ಲಿ ಆಲ್ರೆಡಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ ಚಿಗುರು ಮತ್ತು ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಬಿಟ್ಟು, ಹಸಿ ಮೆಣಸಿನ್ಕಾಯಿ ಅದು ಸ್ವಲ್ಪ ಹಣ್ಣಾಗಿದೆ ಅಂತ ಅದನ್ನು ಹಾಕ್ಬಿಟ್ಟು ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ನಾನು ಅದರಲ್ಲಿರೋಂಥ ಮೆಣಸಿನ್ಕಾಯಿನೆಲ್ಲ ಎರ್ಕ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕ್ಬಿಟ್ಟು ಒಂದು ಟೀ ಸ್ಪೂನಷ್ಟು ಒಂದು ಜೀರಿಗೆನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹ್ಞೂ ಈಗ ನೋಡಿ ಸ್ವಲ್ಪ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆ ಸೊಪ್ಪು ಮಾತ್ರ ಹಾಕಬೇಕು, ರಸ ಹಾಕ್ಬಾರ್ದು. ಬೇಯಿಸ್ಕೊಂಡಿರೋ ರಸನ ಅದರಲ್ಲಿ ಹಾಕ್ಬಾರ್ದು, ಏಕೆಂದರೆ ತುಂಬ ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಷ್ಟು ಸೊಪ್ಪನ್ನು ನಾನು ಆ್ಯಡ್ ಮಾಡಿ ನಾನು ಅದನ್ನು ಇವಾಗ ಮಿಕ್ಸಿ ಮಾಡ್ಕೋತೀನಿ. ಇದು ತುಂಬಾ ಒಳ್ಳೆಯದು ಹುಣಸೆ ಚಿಗುರು. ಇದು ಈ ಕಾಲದಲ್ಲಿ ಈ ಸೀಸನಲ್ಲಿ ಸಿಗುತ್ತೆ. ಇದನ್ನು ತಿನ್ಬೋದು, ಚಟ್ನಿ ಥರ ಮಾಡಿಕೊಂಡು ರೊಟ್ಟಿ, ದೋಸೆ, ಚಪಾತಿ ಮತ್ತು ಊಟದ ಜೊತೆನೂ ತಿನ್ಬೋದು. ನೋಡಿ ಇಲ್ಲಿ ನಾನು ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಉಪ್ಪು ಮತ್ತು ಒಂದು ಐದಾರು ಎಸ್ಲು ಬೆಳ್ಳುಳ್ಳಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಬೆಳ್ಳುಳ್ಳಿ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಟೂ ಟೀ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಬಿಟ್ಟು ಆ ಎಣ್ಣೆ ಕಾದ್ಮೇಲೆ ಇವಾಗ ನಾನು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು, ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಸೈಡ್ಸ್ ಥರ ಯೂಸ್ ಮಾಡ್ಬೋದು. ನೋಡಿ ಎಣ್ಣೆ ಫ್ರೈ ಆಯಿತು. ಈಗ ನಾನು ಹೆಚ್ಕೊಂಡಿರುವಂತಹ ಈರುಳ್ಳಿ, ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪ ಹೆಚ್ಕೋಬೇಕು, ಯಾಕಂದರೆ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಕೆಲವರಿಗೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಅದನ್ನೇನು ಹಾಕೋದೇನು ಬೇಡ. ಈಗ ನಾನು ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಅದು ಒಂದು ಟೂ ಮಿನಿಟ್ಸ್ ಫ್ರೈ ಆದರೆ ಸಾಕು, ತುಂಬ ಡೀಪ್ ಫ್ರೈ ಏನು ಬೇಡ, ಟೂ ಮಿನಿಟ್ಸ್ ಫ್ರೈ ಆದರೆ ಸಾಕು. ನೋಡಿ ನಾನು ಅದೇ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಅನ್ನದ ಜೊತೆಯೂ ಕೂಡ ನಾವು ಊಟ ಮಾಡ್ಬೋದು, ಉಪ್ಪಿನಕಾಯಿ ಥರನೂ ಚೆನ್ನಾಗಿರುತ್ತೆ ಇದು. ತುಂಬಾ ಇದು ಜ್ವರಕ್ಕೆ, ಮಲೇರಿಯಾಕ್ಕೆ ಇರ್ಬೋದು, ಮತ್ತು ಬೇದಿ ಇದೆಲ್ಲ ಸ್ಟಾಪ್ ಆಗುತ್ತೆ. ತುಂಬಾ ಒಳ್ಳೆಯದಿದು ಚಿಗುರು. ಅದ್ರ ಹೂವನ್ನು ಕೂಡ ಯೂಸ್ ಮಾಡ್ತೀವಿ ನಾವು. ನೋಡಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಈ ರುಬ್ಕೊಂಡಿರುವಂತಹ ಚಟ್ನಿನ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ.
ಆ್ಯಡ್ ಮಾಡಿಬಿಟ್ಟು ಇದು ಇವಾಗ ಸ್ವಲ್ಪ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಫೈವ್ ಮಿನಿಟ್ಸ್ ಅದು ಹಂಗೆ ಸ್ಟವ್ ಮೇಲೆ ಇಟ್ಬಿಟ್ಟು ಬೇಯಿಸ್ತಾ ಇರಬೇಕು. ಅದನ್ನು ಹಂಗೆ ತಿರುಗಿಸ್ತಾ ಇರಬೇಕು ಸ್ಪೂನಲ್ಲಿ. ನೋಡಿ, ಇಲ್ಲಿ ತಿರುಗಿಸ್ತಾ ಇದ್ದೀವಿ. ಒಂದು ಫೈವ್ ಮಿನಿಟ್ಸ್ ಬೇಯಿಸಿದರೆ ತುಂಬ ಚೆನ್ನಾಗಿ ಸೂಪರ್ ಚಟ್ನಿ ಆಗಿಬಿಡುತ್ತೆ. ಬಾಯಿಗಂತೂ ತುಂಬಾ ಟೇಸ್ಟ್, ಅದರಲ್ಲೂ ಈ ಜ್ವರ ಏನಾದರೂ ಬಂದವ್ರಿಗಂತೂ ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿ ಇರುತ್ತೆ ಇದು. ನಾವು ಯಾವಾಗಲೂ ಮತ್ತು ಇದರಲ್ಲಿ ಸಾಂಬಾರು ಕೂಡ ಮಾಡ್ತೀವಿ ನಾವು, ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಚಟ್ನಿ, ತುಂಬ ಚೆನ್ನಾಗಿರುತ್ತೆ. Okay, thank you.